ಬೆಳಗಿತು ದಾಂಪತ್ಯ ದೀಪ ಬೆಳಗಿತು. ಒಂದೇ ರಥದ ಚಕ್ರವೆರಡು, ಹೊರಟು ನಡೆಯೇ ಬಾಳು ಬರಡು. ಜಗತ್ತಲ್ಲಿ ಗಂಡಸರು ಪ್ರದೀಪ್ ಎಲ್ಲವನ್ನ ಕಲಿಯುತ್ತಾರೆ, ಹೂ ಮುಡಿಸೋದನ್ನ ಕಲಿಯೋದೇ ಇಲ್ಲ. ಕಂಬದ ಮೇಲೆ ಒಂದು ಕಂಬದ ಮೇಲೆ ಒಂದು ನಾವು ಸೌಂಡ್ ಸಿಸ್ಟಮ್ ಫಿಟ್ ಮಾಡ್ತೇವಲ್ಲ ಸರ್, ಹಾರ್ನ್ ಫಿಟ್ ಮಾಡ್ತೇವಲ್ಲ, ಆ ರೀತಿ ಕಾಣ್ತಾ ಇದೆ. ಆಕ್ಷೇಪಣೆ ಮಾಡ್ತಾ ಇಲ್ಲ ಸರ್. ಇನ್ನೂ ಚಂದ ಮಾಡಿ ಪ್ರೀತಿ, ನಿಮ್ಮ ನಿಮ್ಮ ಪ್ರೀತಿ ನಿಮ್ಮ ಧರ್ಮ ಚಂದ ಮಾಡಿ ಮುಡಿಸ್ಬಿಡಿ, ಚಂದ ಮಾಡಿ.
ನನ್ನ ಹೆಸರು ಪ್ರಮೀಳಾ ಮಂಜುನಾಥ್, ನಂದಳಿಕೆಯಿಂದ ಬಂದಿದ್ದೀವಿ. ಅವರು ಡ್ರೆಸ್ ಶಾಪಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ it's very gentleman ಅಂತ ಹೇಳ್ತೀನಿ ನಾನು. ಮತ್ತೆ ಒಳ್ಳೆ ಪ್ರತಿಭೆ ಇದೆ ಅವರಿಗೆ.
ಯಾವ ನಿಮ್ಮ ಮದುವೆ ಹೇಗಾಯ್ತು ಹೇಳಿ? ಅರೇಂಜ್ ಮ್ಯಾರೇಜ್, ಲವ್ ಮ್ಯಾರೇಜ್, ಹುಡ್ಕೊಂಡ್ ಬಂದ್ರ, ಹೇಗೆ ಬಂದ್ರಿ?
ನಮ್ಮದು love marriage and arrange marriage ಆಗಿದೆ.
ಹೌದಾ? ಫಸ್ಟ್ ಪ್ರೀತಿ ಮಾಡಿದ್ರಿ?
ಫಸ್ಟ್ ಪ್ರೀತಿ, ಆಮೇಲೆ ಅರೇಂಜ್ ಮ್ಯಾರೇಜ್.
ಹೌದಾ? ನಿಮ್ಮ ಪ್ರೀತಿಗೆ ನಿಮ್ಮ ಮನೆಯವರು ಒಪ್ಪಿದ್ರಾ?
ಒಪ್ಪಲಿಲ್ಲ, ಮತ್ತೆ ಒಪ್ಪಿಸ್ಬೇಕಾಗಿತ್ತು.
ಹೇಗೆ ಒಪ್ಪಿಸ್ರೆ ಹೇಳ್ತೀರಿ? ನಂಗೆ ಇಲ್ಲಿ ಸಾಕಷ್ಟು ಮಂದಿ ಲಾಭ ಆಗ್ಬೇಕು.
ಏನಿಲ್ಲ, ನಾವು ಕರೆಕ್ಟ್ ಆಗಿದ್ರೆ ಎಲ್ಲಾನು ಸರಿ ಇರ್ತದೆ, ನಾವು ಸರಿ ಇಲ್ಲ ಅಂದ್ರೆ ಯಾವ್ದು ಸರಿ ಇರೋಲ್ಲ.
ಹೌದಾ ಸರ್? ನಿಮ್ಮ ಧರ್ಮ ಪತ್ನಿ ನೀವು ಯಾಕಷ್ಟು ಪ್ರೀತಿ ಮಾಡ್ತೀರಿ?
ಅಂದ್ರೆ ಅವಳಿಗೆ ನನಗೆ ಇಷ್ಟ.
ಯಾಕೆ ಅಂತ ಕಾರಣ ಕೊಡ್ಬೇಕು ನನಗೆ.
ಯಾಕೆ ಅಂದ್ರೆ ಅವಳು ಮುದ್ದು ಭಾವ ಸ್ವಭಾವ, ಮತ್ತೆ ಎಲ್ಲ ಕೆಲಸ ಕರೆಕ್ಟಾಗಿ ಮಾಡ್ತಾಳೆ, ಯಾವುದು ಇದು ಇರಲ್ಲ, ಒಳ್ಳೆ ರೀತಿ.
ಇಲ್ಲ, ಜಗತ್ತಲ್ಲಿ ಈವರೆಗೆ ಯಾವ ಗಂಡ ಹೆಂಡತಿ ಕೂಡ ಪೋಸ್ ಕೊಟ್ಟಿರಬಾರ್ದು, ಆ ರೀತಿ ಒಂದು ಪೋಸ್ ಬೇಕು. ಹೇಗೆ ಬೇಕಾದ್ರೆ ಮಾಡಿ. ದೇವರೇ ಸನಿಹಕ್ಕೆ ಕೆಂಪು ಕೆನ್ನೆಗೆ ಜೇನಾದರಕ್ಕೆ ಕೊಡುವೆ ಕಾಣಿಕೆ. ಚಂದ ಗುಲಾಬಿ ಮೂಡಿಸಿದ್ದಾರೆ.
ಹೆಸರು ದೀಕ್ಷಾ ಸುಜಿತ್ ಶೆಟ್ಟಿ. ನನ್ನ ಗಂಡನ ಹೆಸರು ಸುಜಿತ್ ಶೆಟ್ಟಿ ಬಗ್ಗರ ಗೊತ್ತು. ನಮ್ದು ಸಣ್ಣದೊಂದು ಶಾಪ್ ಉಂಟು, ಗ್ರೋಸರಿ ಅಂಡ್ ಸ್ಟೇಷನರಿ, ಅದೇ ನೋಡ್ಕೊಳ್ತಾ ಇದ್ದೇವೆ. ನಮ್ಗೊಂದು ಸಣ್ಣದ ಹೆಣ್ಮಗು ಉಂಟು, ಒಂದೂವರೆ ವರ್ಷದ್ದು. ಆ, ಮತ್ತೆ ನನ್ನ ಗಂಡನಲ್ಲಿ ಎಲ್ಲ ಗುಣನೂ ಇಷ್ಟನೇ. ಯಾರು ಏನು ಹೇಳಿದ್ರು ಸೈಲೆಂಟ್ ಇರ್ತಾರೆ. ನಾನು ಸ್ವಲ್ಪ ಜಾಸ್ತಿ ಮಾತಾಡ್ತೇನೆ, ಅವ್ರು ಸ್ವಲ್ಪ ಸೈಲೆಂಟ್ ಇರ್ತಾರೆ. ನಾನೊಂದು ಹತ್ತು ಮಾತಾಡಿದ್ರೆ ಅವರೊಂದು ಎರಡು ಮಾತಾಡ್ತಾರೆ. ನಾನೊಂದು ಹತ್ತು ಮಾತಾಡ್
ಎಲ್ಲ ಸಕ್ಸಸ್ಫುಲ್ ಗಂಡನ ಒಂದೇ ಒಂದು ಒಪ್ಪಂದ ಏನು ಅಂದ್ರೆ, ಹೆಂಡತಿ ಮಾತಾಡೋ ಗಂಡ ಮಾತಾಡಬಾರ್ದು. ಗಣೇಶ್ ಸರ್, ಹೆಂಡತಿ ಮಾತಾಡೋ ಗಂಡ ಮಾತಾಡಬಾರ್ದು, ಗಂಡ ಮಾತಾಡುವಾಗ ಹೆಂಡತಿ ಮಾತಾಡಬಾರ್ದು. ಸಪರೇಟ್ ಸಪರೇಟ್ ಮಾತಾಡೋ ಸಕ್ಸಸ್ ಅಂತ ಹೇಳ್ತೀರಿ. ತುಂಬಾ ಅದ್ಭುತ ಮೇಡಮ್ ಇದು.
ಸ್ಪೆಷಲ್ ಅಂತೇನೆ, ತುಂಬಾ ಚಂದ ಅಡಿಗೆ ಮಾಡ್ತಾರೆ.
ಹೌದಾ? ಗಂಡ ಅಡಿಗೆ ಮಾಡೋದು ನನಗೆ ಚೆನ್ನಾಗಿರುತ್ತಲ್ಲ. ನನ್ನ ಹೆಂಡತಿ ಯಾವತ್ತೂ ಕಂಪ್ಲೇಂಟ್, ನಿಂಗೆ ಎಂತ ಮಾಡಿ ಬರೋದಿಲ್ಲ, ಅಡಿಗೆ ಮನೆ ಎಂತ ಕೆಲಸ ಬರೋದಿಲ್ಲ ಅಂತ. ಸುಜಿತ್ ಬಹಳ ಅದ್ಭುತ. ನೀವು ನಿಮ್ಮ ಅಮ್ಮ ಕಲಿಸ್ಕೊಟ್ಟಿದ್ದಾರೆ. ನೀವು
ಲವ್ ಮ್ಯಾರೇಜ್ ಆಗಿ ಮನೇಲಿ ಇರ್ತೇವೆ.
ತುಂಬಾ ಪ್ರೀತಿ ಮಾಡಿ ಮದುವೆ ಆದ್ರೆ ಎಲ್ಲಿ ಫಸ್ಟ್ ನೋಡಿದ್ರೆ ಅವರನ್ನ?
ನಾನು ಮೊಬೈಲಲ್ಲಿ ನೋಡಿದ್ದು.
ದೇವರೇ, ಮೊಬೈಲ್ ನೋಡುವಾಗ ಚಂದ ಕಂಡ್ರಲ್ವಾ? ಈಗಲೂ ಅಷ್ಟು ಚಂದ ಕಾಣ್ತಾ ಇದ್ದಾರಾ?
ಹಾ, ಅಷ್ಟು ಚೆನ್ನಾಗಿದ್ದಾರೆ.
ಹೌದಾ? ಮೊಬೈಲ್ಗಿಂತ ಚಂದ ಇದ್ದಾರಾ?
ಹೌದು, ಈಗ ಚೆನ್ನಾಗಿದ್ದಾರೆ. ಆಗ ಸಪೂರ ಇದ್ರು, ಈಗ ತೋರ.
ಅದು ವಸ್ತು ಆಗಿರಬಾರ್ದು, ವಾಪಸ್ ತಗೊಳ್ಳಿಕ್ಕಿಲ್ಲ ಮತ್ತೆ. ನನಗೆ ಗೊತ್ತಿಲ್ಲ.
ದೇವರೇ ದೇವರು. ಮರೆಯಲಾರೆ ನಾನಿನ್ನ ಮರೆಯಲಾರೆ, ಎಂದೆಂದು ನಿನ್ನು ನಾರಿ ಚಿನ್ನ ನೀನೇ ಪ್ರಾಣ ನನ್ನಾಣೆಗೂ ನಿನ್ನ. ಎಷ್ಟು ಸುಂದರವಾದ ಸ್ಟೈಲ್ ನೋಡಿ ತುಕಾರಾಮ್ ಸರ್, ಬಹಳ ಅದ್ಭುತವಾದ ಸ್ಟೈಲ್ ಇದೆ. ಪ್ರೀತಿ ಅದ್ಭುತವಾಗಿದೆ. ಪ್ರೀತಿ ಹಾಕಿ ಜನ ನೋಡಿ ಗುಲಾಬಿ ಮೂಡಿಸಿದಲ್ಲ. ತಿರುಗಿ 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 ಒಮ್ಮೆ ತಿರುಗಿ ಒಮ್ಮೆ ತಿರುಗಿ ಒಮ್ಮೆ ತಿರುಗಿ ಒಮ್ಮೆ ತಿರುಗಿ. ಸರಿ ಇದೆಯಾ?
ಅವರು ಅಡಿಗೆ ಒಳ್ಳೆ ಮಾಡ್ತಾರೆ.
ಇದು ಸಾಂಕ್ರಾಮಿಕ ರೋಗ ಅಂತ ಹೇಳ್ತಾರೆ. ಶಿಪ್ಪಲ್ಲಿ ಕೆಲಸ ಮಾಡ್ತಾ ಇರುವಾಗ ಅಡಿಗೆ ಕೆಲಸ ಮಾಡ್ತಾ ಇದ್ರಂತೆ, ಬಹಳ ಪುಣ್ಯದ ಕೆಲಸ ಅದು. ಕುಕಿಂಗ್ ಬಹಳ ಚೆನ್ನಾಗಿ ಮಾಡ್ತಾರೆ ಅಂತ ಗೊತ್ತಾಯ್ತು. ನಿಮ್ಮನ್ನು ಚೆನ್ನಾಗಿ ಬೇಯಿಸ್ತಾರ? ತಮಾಷೆ ಕೇಳಿದ್ದ.
ನನ್ನ ಹೆಂಡತಿ ಹೆಸರು ಹೇಮಲತಾ ಅಂತ ಹೇಮಲತಾ ಹೇಮ ಪೂಜೆ ಹೇಮಲತಾ.
ಏನೆಲ್ಲ ಏನೆಲ್ಲ ಹೆಸರುಗಳು ನಮ್ಗೆ ಗೊತ್ತಿಲ್ಲ ಇದೆ ಅಲ್ವಾ? ಕತ್ತಲಾದ ಮೇಲೆ ಸೌಜನ್ಯ ಹೆಸರುಗಳು ಚೇಂಜ್ ಆಗ್ತಾ ಹೋಗ್ತವೆ. ಅದ್ಭುತ ಇದೆ.
ಗುಣ ನಡತೆ ಒಂಚೂರು ಜಾಸ್ತಿ ಉಂಟು. ನಮ್ಮ ಒಂಚೂರು ಜಾಸ್ತಿ ಕಮ್ಮಿ ಪಂಡ ಅಲ್ಲಾದ ಗುಣ ನಡತೆ ನಮ್ಮಲ್ಲಿ ಬಡ.
ಎಲ್ಲ ಗಂಡಸು ಬದುಕಿರಲಾರೆ, ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ. ಒಂದು ಕ್ಷಣ ನೊಂದರು ನೀ ನಾತಾಳಲಾರೆ. ಕಡಲಲ್ಲಿ ಗೆಲುವಿನ ದೋಣಿಯಲಿ ಪಯಣಿಗ ನಾನಮ್ಮ, ಪಯಣಿಗ ನಾನಮ್ಮ. ಹಿಂದೆ ಹೇಳ್ತೈತೆ ಮತ್ತೆ ಹೇಳ್ತೈತೆ, ನೀನೇ ರಾಜಕುಮಾರ. ಆ ಕಡೆ ತಿರುಗಿ.
ನನ್ನ ಹಸ್ಬೆಂಡ್ ಹೆಸರು ಸುಕೀರ್ತಿ ಪೂಜಾರಿ. ಆಕ್ಚುಲಿ ನಾನು ಬಿ ಬಿ ಎ ಮಾಡಿದ್ದು, ಅವ್ರು ಸಿವಿಲ್ ಇಂಜಿನಿಯರ್. ಆದರೆ ನನಗೆ ಮೇಕಪ್ ಕೋರ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಅವ್ರು ನನಗೆ ಅದನ್ನು ಮದುವೆ ಆದಮೇಲೆ ಕಲಿಸಿದ್ರು. ನನಗೆ ಅದು ಅವರ ತುಂಬ ಗುಣ ಇಷ್ಟ ಆಯಿತು. ತುಂಬ ಸಪೋರ್ಟಿವ್ ಆಗಿದ್ದಾರೆ.
ಸು ಮೊದಲೇ ಇತ್ತ, ಆಮೇಲೆ ಚೇಂಜ್ ಮಾಡ್ಕೊಂಡದ
ಇಲ್ಲ, ಮೊದಲೇ ಸರ್, ಅದೇ ದೇವರ ಅನುಬಂಧ ಅಂತ ಹೇಳ್ತಾರಲ್ಲ. ಸೊ
ಹೌದಲ್ಲ? ಸು ಫ್ರಮ್ ಸೋ ಅಲ್ಲ ಇದು, ಸು ಫ್ರಮ್ ಸು ಅಲ್ಲ. ಹೌದು, ಶ್ವೇತಾ ಕರೆಕ್ಟ್ ಇದೆ.
ಸೊ ಪ್ರೊಫೆಷನಲ್ ಆಗಿ ಇಂಪಾರ್ಟೆಂಟ್ ಅದು. ಅಂದ್ರೆ ಒಂದು ಆ, ತುಂಬಾ ಒಳ್ಳೆ ವಿಚಾರ ಏನಂದ್ರೆ, ಆ, ಅವಳು ಕೂಡ ಅಷ್ಟೇ ನಂಗೆ ತುಂಬಾ ಸಪೋರ್ಟಿವ್ ಆಗಿರ್ತಾಳೆ. ಅಂದ್ರೆ ನನ್ನ ಕೆಲಸದ ವಿಚಾರದಲ್ಲಿ ಆಗಿರ್ಬೋದು ಅಥವಾ ಆ, ಯಾವುದೇ ಒಂದು.
ಈ ಸಮಯ ಶೃಂಗಾರಮಯ, ಈ ಸಮಯ ಶೃಂಗಾರಮಯ, ಒಲವಿನ ಬಾಳಿನ ಶುಭೋದಯ, ಬಾಳಿನ ಶುಭೋದಯ, ಈ ಸಮಯ ಶೃಂಗಾರಮಯ. ಅದ್ಭುತ ಸರ್, ನಿಮ್ಮ ಟ್ಯಾಲೆಂಟಿಗೆ ಅದ್ಭುತವಾದ ಅವಕಾಶ ಸೆಕೆಂಡ್ ರೌಂಡ್ ಅಲ್ಲಿ ಬರ್ತಾ ಇದೆ. ಡಾನ್ಸ್ ಮಾಡ್ಲಿಕ್ಕೆ ಹಾಡುಗಳೆಲ್ಲ ಸರಿ ಇದೆಯಾ ನೋಡಿ ಸರ್. ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಮದುವೆ ಆಗಿ ಒಂದೂವರೆ ತಿಂಗಳಾಯ್ತು ಅಷ್ಟೇ.
ಇಲ್ಲ,
ಅಡಿಗೆಲ್ಲ ಒಳ್ಳೆ ಮಾಡ್ತಾಳೆ. ಮನೆಯಲ್ಲೆಲ್ಲ ಹೊಂದ್ಕೊಂಡು ಹೋಗುವ ಅಭ್ಯಾಸ ಇದೆ. ಎಲ್ಲರ ಹತ್ರ ಖುಷಿ ಖುಷಿಯಾಗಿರುವುದು, ಮಾತಾಡೋದು.
ಮನೆಗೆ ಬಂದಾಗ ಸಿಂಗಾರ ಮಾಡಿ ಕೂತಿರ್ತಾರೆ, ನಿಮ್ಮನ್ನು ಸ್ವಾಗತ ಮಾಡ್ತಾರೆ.
ಹೌದು.
ಒಂದೂವರೆ ತಿಂಗಳು ಸಾಕು ಅರ್ಥ ಮಾಡ್ಕೊಳ್ಳಿಕ್ಕೆ. ತುಂಬಾ ಪ್ರೀತಿ ಮಾಡ್ತೀರಿ ಧರ್ಮಪತ್ನಿ ಅಂತ ಗೊತ್ತಾಯ್ತು ನನ್ಗೆ.
ಹೌದು, ಹೌದು ಸರ್.
ಸುದರ್ಶಿನಿ,
ಹೀಗೆ ಬಂದು ನಾನು ಇಲ್ಲಿಯ ಕನ್ನಡವನ್ನು ಕಲಿತದ್ದು ಇವರಿಗೋಸ್ಕರ. ಇವರ ಕಲಿತಾ ಇರ್ತಾರೆ ಎಂತ ಕೇಳಿ.
ಇವರಿಗೆ ಎಲ್ಲ ಹಬ್ಬ ಒಟ್ಟಿಗೆ ಆಚರಣೆ ಮಾಡ್ತೀರಿ.
ಹಾ ಹೌದು. ಮತ್ತೆ ಅಡುಗೆ ವಿಷಯದಲ್ಲಿ ಬಂದರೆ ಹಾಗೆ ಅಕ್ಕನವರು ಸಹ ನಮಗೆ ಹೇಳಿಕೊಡುವಂಥದ್ದು, ಇವರು ಸಹ ಸಪೋರ್ಟಿವ್ ಆಗಿದ್ದಾರೆ, ಎಲ್ಲ ಸಹ ನಮಗೆ.
ಯಾರು ಕಾತೊಂದುಲ್ಲೆ ಮದತೆ ಬೋಯನ ನಿಮ್ಮ ಹಾಡುಕೊಂಡ ನನಗೆ ಸರಿ ಇದೆಯಾ? ಜಯರಾಮ್ ಸರ್
ನನ್ನ ಮದುವೆ ಆಗಿ ಹನ್ನೊಂದು ವರ್ಷ ಆಯಿತು.
ಹನ್ನೊಂದು ವರ್ಷ ಆಯ್ತು ಹೇಳಿ ಪ್ಲೀಸ್.
ಹಾ, ನನ್ನನ್ನು ಒಳ್ಳೆ ಕೇರ್ ಮಾಡ್ತಾರೆ, ಅದೇ ಸ್ಪೆಷಲ್.
ತುಂಬಾ ಜಾತ್ರೆ ಕರ್ಕೊಂಡು ಹೋಗ್ತಾರೆ, ಉತ್ಸವ ಕರ್ಕೊಂಡು ಹೋಗ್ತಾರೆ, ಐಸ್ ಕ್ರೀಮ್ ಕೊಡಿಸ್ತಾರೆ, ಐಸ್ ಕ್ರೀಮ್ ಕೊಡಿಸ್ತಾರೆ, ಕೇಳಿದೆಲ್ಲ ತಿಳಿಸ್ಕೊಡ್ತಾರೆ, ಪುಟ್ಟ ಮಗಿನ ತರ ನೋಡ್ಕೋತಾರೆ.
ಹಾ, ಎಲ್ಲದಕ್ಕೂ ಹೌದು, ಖಂಡಿತ. ಎಲ್ಲಾದ್ರೂ ಜಾತ್ರೆ ಇದ್ರೆ ನಂಗೆ ಮೆಸೇಜ್ ಮಾಡ್ತಾರೆ, ಇವತ್ತು ಜಾತ್ರೆ ಇದೆ ಹೋಗೋಣ ಅಂತ.
ತಮಿಳ್ ಮಾತಾಡೋದು ಸೊ ಮನೆಯಲ್ಲಿ ಕೂಡ. ಸೊ ಹಾಗೆ ಕೊಳಂದೆ ಅಂತ ಹೇಳ್ತೀನಿ. ಕೊಳಂದೆ ನನ್ನ ಮೊಬೈಲ್ ಅಲ್ಲಿ ಕೂಡ ಕೊಳಂದೆ ಅಂದ್ರೆ ಮಗು ಅಂತ. ಸೊ ಮಗು ತರನೇ ನಾನು ಅವಳನ್ನ ನೋಡುವಂತದ್ದು. ಎಲ್ಲದಕ್ಕೂ ನಾನು ಹೇಳಿದ್ರೆ ಓಕೆ. ಸೊ ಅದನ್ನ ಆ ಹನ್ನೊಂದು ವರ್ಷದಿಂದಲೂ ಅದನ್ನ ಮಾಡ್ತಾ ಬರ್ತಾ ಇದ್ದಾಳೆ. ಸೊ ಅದು ತುಂಬಾ ಖುಷಿ ಆಗುವಂತದ್ದು. ಸೊ ಜೊತೆಗೆ ಏನೇ ಆ, ಗೊಂದಲವನ್ನ ಆ, ಆದ್ರೂ ಕೂಡ ಅಥವಾ ನಾನು ಯಾವ್ದಾದ್ರು ಕೆಲಸದ ವಿಚಾರದಲ್ಲಿ ಬೇಜಾರಾಗಿ ಕುತ್ಕೊಂಡಿದ್ರು ಕೂಡ ಅವಳು ನನಗೆ ಆ, ಕೆಲವೊಂದು ವಿಚಾರವನ್ನ ಹೇಳಿ ಆ, ಒಂದು ಸಮಾಧಾನ ಮಾಡುವಂತದ್ದು. ಸೊ ಏನೇ ಆದ್ರೂ ಕೂಡ ನಾನು ನಿಮ್ಮ ಜೊತೆ ಇದ್ದೀನಿ ಅನ್ನುವಂತ ಒಂದು ಧೈರ್ಯ. ಸೊ ಖಂಡಿತ ನಾನು ಹೇಳ್ಬೇಕಂತಂದ್ರೆ ನನಗೆ ಮತ್ತೊಂದು ತಾಯಿ. ಸೊ ಆ ಪ್ಲೇಸ್ ಅನ್ನು ನಾನು ಯಾವತ್ತೂ ಕೊಟ್ಟಿದ್ದೀನಿ. ಇದು ಅವಳಿಗೆ ಕೂಡ ಹೇಳಿರ್ಲಿಲ್ಲ. ಇದು ನನ್ನ ಒಂದು ಅವಕಾಶ, ಇಷ್ಟು ಮುಂದೆ ಜನರ ಮುಂದೆ ಹೇಳುವಂತದ್ದು.
ಅರ್ಜುನ್ ಮಾತಾಡುವಾಗ ನಾನು ನಿಮ್ಮ ಕಣ್ಣುಗಳನ್ನ ನೋಡ್ತಿದ್ದೆ.
ಆ.
ಇರೋ ಸುಖ ಗೊತ್ತೇ ಇರಲಿಲ್ಲ ಹೂವಂತೀಯ ಹೂವಂತೀಯ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಹೂವಂತೀಯ ಹೂವಂತೀಯ, ಹೇಳುವೆ ಬಳಿ ಬಂದರೆ ಕವಿಗಳ ಸವಿ ಹಂಚಲಿ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಹೂವಂತೀಯ ಹೂವಂತೀಯ.
ಬಟ್ ಗೊತ್ತಿಲ್ಲ, ಆಸಕ್ತಿನೂ ಒಂದೇ ತರ, ಆಲೋಚನೆನೂ ಒಂದೇ ತರ ಇರುವಂತಹ ಒಂದು ಗಂಡ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಅನ್ಕೊಂತೇನೆ. ಆ, ಹಾಗೆ ನಾನು ಅಶ್ವಿನಿ ಐತಾಳ್ ಅಂತ. ಐತಾಳ್ ಅನ್ನುವಂಥದ್ದು ನನ್ನ ತಂದೆ ಅಶ್ ಸುಬ್ರಹ್ಮಣ್ಯ ಐತಾಳ್ ಅಂತ. ಎಲ್ಲಿವರೆಗೆ ಅವರು ನನ್ನನ್ನು ನಾನಾಗ್ಲಿ ಇರ್ಲಿಕ್ಕೆ ಬಿಟ್ಟಿದ್ದಾರೆ ಅಂತ ಅಂದ್ರೆ ಆ ಸರ್ನೇಮ್ ಕೂಡ ನಾನು ಇನ್ನೂ ರಿಟೈನ್ ಮಾಡಿದ್ದೇನೆ. ಅದು ಮುಂದೆ ಕೂಡ ಸುಬ್ರಹ್ಮಣ್ಯ ಐತಾಳರ ಮಗಳಾಗಿಯೇ ನಾನು ಇರ್ತೇನೆ. ಸೊ ನನ್ನನ್ನು ನಾನಾಗ್ಲಿ ಇರ್ಲಿಕ್ಕೆ ಬಿಟ್ಟಂತವರು ಆ, ನನ್ನ ಗಂಡನಾಗಿರುವಂತಹ ರಾಕೇಶ್ ಹೊಸಬೆಟ್ಟು. ಅವರು ಗಣಕಶಾಸ್ತ್ರದ ಉಪನ್ಯಾಸಕರು, ನಾನು ಗಣಿತಶಾಸ್ತ್ರದ ಉಪನ್ಯಾಸಕಿ. ಆ,
ಗಂಡಂದಿರು ಕೂಡ ಹೆಂಡತಿನ ಧರ್ಮಪತ್ನಿ ಅಂತ ಯಾಕೆ ಕರೀತಾರೆ?
ಅವರು ನಾವು ಧರ್ಮಕ್ಕೆ ಕರ್ಕೊಂಡ್ಬರುದು ಅಂದರೆ ಧರ್ಮಕ್ಕೆ ಅಧಿದೇವತೆಯಾಗಿ ಕರ್ಕೊಂಡ್ಬರುದು ಹಾಗೆ.
ಹೌದು,
ವಿಷಯ ಬೇಕು ಅಂತಿಲ್ಲ, ಟಾಪಿಕ್ ಬೇಕು ಅಂತಿಲ್ಲ, ಮಾತಾಡ್ತಾ ಹೋಗ್ತಾರೆ, ನಿರರ್ಗಳವಾಗಿ ಮಾತಾಡ್ತಾರೆ. ಅದಕ್ಕೆ
ಜಗತ್ತಿನ ಯಾವ ಹೆಂಡತಿ ಕೂಡ ವಿಷಯ ಬೇಕು ಅಂತಿಲ್ಲ ಸರ್, ಗಂಟೆ ಗಟ್ಟಲೆ ಮಾತಾಡ್ತಾರೆ.
ಅದು ವಿಷಯ ವಿಶೇಷ ಟ್ಯಾಲೆಂಟ್ ಅಲ್ವಾ ಹಾಗಾದ್ರೆ?
ಟಾಪಿಕೇ ಬೇಡ.
ಆ ಅವರು ಅವ್ರದ್ದು ವಿಶೇಷ ಟ್ಯಾಲೆಂಟ್ ಏನಂತ ಹೇಳಿದ್ರೆ, ಅವರು ಏನು ಅಡಿಗೆ ಮಾಡಿದ್ರು ಕೂಡ ಅದು ರುಚಿಯಾಗಿರ್ಬೇಕು, ರುಚಿಯಾಗಿರ್ತದೆ. ಯಾಕಂದ್ರೆ ನನ್ನ ಹತ್ರ ಕೇಳ್ತಾರೆ ಹೇಗಿದೆ ಅದು, ಆ ಸೂಪರ್ ಅಂತ ಹೇಳಿ ಮುಗೀತು ಅಲ್ಲಿಗೆ. ಸೂಪರ್ ಅಲ್ಲ, ಸೂಪರ್ ಅಂತ ಹೇಳಲೇಬೇಕು. ಅದನ್ನು ಒಪ್ಪುವಂಥದ್ದು ಟ್ಯಾಲೆಂಟ್ ಅವರು. ಅದೇ
ರುಚಿ ಕೆಟ್ಟು ಹೋದ್ರು ಕೂಡ ಸೂಪರ್ ಅಂತ ಹೇಳಲೇಬೇಕಲ್ಲ.
ಖಂಡಿತ ಖಂಡಿತ ಹೌದು.
ನಿನಗೇ ಅರ್ಪಣೆ ಅರ್ಪಣೆ ನಿನಗೇ ಅರ್ಪಣೆ, ಈ ಬಾಳಾರಾಧನೆ ಏ ಅರ್ಪಣೆ ನಿನಗೇ ಅರ್ಪಣೆ. ನಾನು ಮಮತೆಯ ಸೆಲೆಯಾಗಿ ನೀನೋ ಮುಳುಗೋ ಕನಸೆಲ್ಲ ನನಸಾಗಲೇನು. ಸರ್, ಇದುವರೆಗೆ ಯಾವ ಹೆಂಡತಿ ಕೂಡ ಪಾದಮುಟ್ಟಿ ನಮಸ್ಕಾರ ಮಾಡಿಲ್ಲ. ನಮ್ಮ ಸಂಪ್ರದಾಯ ಇದು ಸರ್. ಚಪ್ಪಾಳೆ ಬರಲಿ ಹೇಳ್ತಾರೆ, ತಮಾಷೆ ಇಲ್ಲ ಇದು.
ಅವರು ನಮಗೆ ಮದುವೆಯಾಗಿ ಇಪ್ಪತ್ತಾರು ವರ್ಷ ಆಯಿತು. ಬೆಂಗಳೂರಿನಲ್ಲಿ ಸುಮಾರು ಆರು ವರ್ಷ ಒಂದು ಸಿ ಬಿ ಎಸ್ ಸಿ ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇದ್ರು. ಮದುವೆ ಆದಮೇಲೆ ಮೂಡುಬಿದಿರೆಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಇವಾಗ. ಅವರ ಆಸಕ್ತಿ ಏನು ಅಂತ ಹೇಳಿದ್ರೆ ಫ್ಯಾಷನ್ ಶೋ. ಇತ್ತೀಚೆಗೆ ಬೆಂಗಳೂರು ಮೈಸೂರಿನಲ್ಲಿ ನಡೆದಂಥ ಒಂದು ಫ್ಯಾಷನ್ ಶೋ ಅಲ್ಲಿ ಸ್ಟೇಟ್ ಅವಾರ್ಡ್ ತಗೊಂಡಿದ್ದಾರೆ. ಹಾಗೆ ಮಂಗಳೂರಿನಲ್ಲಿ ನಡೆದಂಥ ಫ್ಯಾಷನ್ ಶೋ ಅಲ್ಲಿ ಭಾಗವಹಿಸಿ, ಕಾರ್ಕಳದಲ್ಲಿ ನಡೆದಂಥ ಫ್ಯಾಷನ್ ಶೋ ಅಲ್ಲಿ ಭಾಗವಹಿಸಿ ಅವರು ಪ್ರಶಸ್ತಿಯನ್ನು ಗಳಿಸಿದ್ದಾರೆ. ಹಾಗೆ
ಚೇರಂಟೆ ಅಡ್ಡ ಬಂದ್ರು ಕೂಡ ಬೈಕ್ ನಿಲ್ಲಿಸಿ ಚೇರಂಟೆಯನ್ನು ಆಚೆ ಹಾಕೊಂಡು ಬೈಕ್ ದಾಟಿಸ್ತಾರೆ ಅಂದ್ರೆ ಎಷ್ಟು ಅದ್ಭುತ ಅಲ್ಲ ಇದು.
ನಮ್ಮ ಮನೆಯಲ್ಲಿ ಸುಮಾರು ಆರು ನಾಯಿ ಇದೆ, ಹದಿನಾಲ್ಕು ಬೆಕ್ಕಿದೆ. ಅದನ್ನು ಅವರ ಪ್ರೀತಿಯಿಂದ ಇಟ್ಕೊಳ್ತಾ ಇದ್ದಾರೆ.
ಸರ್, ಇನ್ನೊಮ್ಮೆ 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 ಹೇಳಿ.
ಆರು ನಾಯಿ ಇದೆ, ಹದಿನಾಲ್ಕು ಬೆಕ್ಕಿದೆ. ಅದನ್ನು ದಿನಾ ಅದಕ್ಕೆ ಬೇಕಾದ ಫುಡ್ ಹಾಕಿ ಅದನ್ನು ನೋಡಿಕೊಳ್ಳುವಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ.
ದೊಡ್ಡ ಸಂಸಾರ ಅಲ್ವಾ ಇದು.
ಅವರು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕ್ಲಸ್ಟರ್ ರಿಸೋರ್ಸ್ ಪರ್ಸನ್ ಆಗಿ ಜಾಬ್ ಮಾಡ್ತಿದ್ದಾರೆ. ಅಂದ್ರೆ ಸಿ ಆರ್ ಪಿ ಆಗಿ ವರ್ಕ್ ಮಾಡ್ತಿದ್ದಾರೆ. ಇಡೀ ರಾಜ್ಯದಲ್ಲಿ ಹದಿನೆಂಟು ವರ್ಷ ವರ್ಕ್ ಮಾಡಿರೋದಂದ್ರೆ is the first person. ಇನ್ನೊಂದೇನೆಂದ್ರೆ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಸುಮಾರು ಅರವತ್ತ ಅರವತ್ತ ಮೂರು ವರ್ಷದಿಂದ ನಡೀತಾ ಇದೆ ನಮ್ಮ ಸ- ಸಮಾಜ ಮಂದಿರದಲ್ಲಿ. ಅವರು ಆ, ಸ- ಸಾರ್ವಜನಿಕ ಗಣೇಶೋತ್ಸವದಲ್ಲಿದ್ದಾರೆ. ನೆಕ್ಸ್ಟ್ ನಿಮ್ಮ ಸಾರಿ, ಶಾರದೋತ್ಸವದಲ್ಲಿದ್ದಾರೆ. ಮತ್ತೆ ಸುಮಾರು ಹದಿನೇಳು ಸರಿ ಬ್ಲಡ್ ಅನ್ನು ಡೊನೇಟ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲದಕ್ಕೂ ಸ್ಪೆಷಲ್ ಅಂತ ಏನಂತ ಹೇಳಿದ್ರೆ, ಸುಮಾರು ನಾವು ಟೂ ಹಂಡ್ರೆಡ್ ಪ್ಲಸ್ ಬೆಕ್ಕನ್ನು ಸಾಕಿದ್ದೀವಿ. ಎರಡು ಸಾವಿರದ ಹದಿಮೂರು ನವೆಂಬರ್ ಇಪ್ಪತ್ತೆಂಟರಿಂದ ನಾವು ಸಾಕ್ತಾ ಇದ್ದೀವಿ ಬೆಕ್ಕನ್ನು, ಎನಿ ಡಾಗ್, ಎನಿ ಕ್ಯಾಟ್ಸ್. ಅವ್ರು.
ಚಂದವಾದ ಹಾಡು ಕೊಡ್ತೀನಿ ನಿಮ್ಗೆ, ಬಹಳ ಚಂದವಾಗಿ ಅಭಿನಯ ಮಾಡಿ. ನಿಮ್ಮ ಕಾಲದ ಹಾಡು ಬಹಳ ಚಂದವಾದ ಹಾಡು. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ನಿನ್ನನ್ನು ಕಂಡ ದಿನವೇ ಹೊಮ್ಮಿತು ಪ್ರೀತಿ ಓ
ನನ್ನ ಹಸ್ಬೆಂಡ್ ಹೆಸರು ವಿಘ್ನೇಶ್ ಪ್ರಸಾದ್ ಅಂತ. ಅವರು ಪಿ ಡಬ್ಲ್ಯೂ ಕಾಂಟ್ರಾಕ್ಟ್ ಅಲ್ಲಿ ವರ್ಕ್ ಮಾಡ್ತಿದ್ದಾರೆ ಕಾರ್ಕಳದಲ್ಲಿ. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಉಂಟು, ಇವತ್ತು ಸಾಕಾಗುದಿಲ್ಲ ಹೇಳಿ.
ಎಷ್ಟಾಗುತ್ತೋ ಅಷ್ಟು ಹೇಳಿ ತಾಯಿ, ಪರವಾಗಿಲ್ಲ.
ಅವ್ರ ಬಗ್ಗೆ ಇದೇನು, ನನಗೆ ಜೀವನದಲ್ಲಿ ಬೇಕು ಇವ್ರು, ಇವರನ್ನು ಮದುವೆ ಆಗ್ಬೇಕು, ಇವ್ರ ಜೊತೆ ಜೀವನ ಮಾಡ್ಬೇಕಂತ ಬೇಕು. ಇವರನ್ನೇ ನನಗೆ ದೇವರು ಕೊಟ್ಮೇಲೆ ಅದಕ್ಕಿಂತ ಹೆಚ್ಚು ನನಗೆ ಏನ್ ಬೇಕು? ಅಯ್ಯೋ ನಂಗೆ ಬೈತಾರೆ, ನೀನು ದೇವ್ರ ಕೈ ಮುಗಿಲಿಲ್ಲ ಕೈ ಮುಗಿಲಿಲ್ಲ ಅಂತ. ಅದಕ್ಕೆ ಮೊನ್ನೆ ಹೇಳಿದೆ, ನಾನು ದೇವ್ರ ಹತ್ರ ಕೈ ಮುಗಿತಿದ್ದದ್ದು ಯಾಕೆ ಮದುವೆಗಿಂತ ಮುಂಚೆ? ನೀವು ಸಿಗ್ಬೇಕಂತ.
ದೇವರು ವರವನ್ನು ಕೊಟ್ರೆ ನಾನಿನ್ನೇ ಕೋರುವೆ ಚೆಲುವೆ.
ನನಗೆ ಫೀಲ್ ಆಗ್ತಾ ಇಲ್ಲ ನನ್ನ ಅಪ್ಪ ಇಲ್ಲ, ನನಗೆ ಅಣ್ಣ ತಮ್ಮ ಇಲ್ಲ ಅಂತ. ಯಾಕಂದ್ರೆ ಆ ಪ್ರೀತಿ ಇವ್ರು ಕೊಟ್ಟಿದ್ದಾರೆ. ಒಂದು ಹಸ್ಬೆಂಡ್ ಆಗಿ, ಅಪ್ಪ ಆಗಿ. ಅಮ್ಮ ಇದ್ದಾರೆ, ದೂರ ಇದ್ದಾರೆ, ಯಾವಾಗಾದ್ರೂ ಬಂದು ಹೋಗ್ತಾರೆ. ಅಮ್ಮನ ನೆನಪು ಸಹ ಆಗದೆ ಎಲ್ಲ ಎಲ್ಲಾ ಪ್ರೀತಿಯಲ್ಲಿ ಒಬ್ಬರೇ ನನಗೆ ಕೊಡ್ತಿದ್ದಾರೆ. ಹಾಗೆ ನನ್ನ.
ಎಲ್ಲರೂ ಫೇಸ್ಬುಕ್ ನೋಡಿ ಲವ್ ಮಾಡ್ತಾರೆ, ಎಲ್ಲೆಲ್ಲೋ ಹೋಗಿ ಲವ್ ಮಾಡ್ತಾರೆ, ಯಾರ್ಯಾರೋ ನೋಡಿ ಯಾರ್ಯಾರೋ ತೋರಿಸಿ ಲವ್ ಮಾಡ್ತಾರೆ. ಬಟ್ ನಾನು ಇವಳ ಲವ್ ಮಾಡಿದ್ದು ಒಂದು ಹೆಣದ ಮುಂದೆ. ಇಲ್ಲಿಂದ ಹೆಣ ಇರುವಾಗ ಇವಳನ್ನು ನೋಡಿ ಇವಳೇ ಆಗ್ಬೋದು ಅಂತ ಹೇಳಿ ಹೇಳಿ ಲವ್ ಮಾಡಿದವರು ಅಂತ ಸಿಗಂತ ಆ, ಈ ಕ್ಷಣದಲ್ಲೂ ಊಟ ಮಾಡಿದ್ರೆ ಅದರಿಂದ ಪ್ರತಿಯೊಂದು ನನ್ನನ್ನ ಕೇರ್ ಮಾಡ್ತಾಳೆ. ಹಾಗೆ ತಾಯಿಯೊಂದಿಗೆ ನಂಗೆ ಇನ್ನೊಂದು ತಾಯಿ ಕೂಡ ಸಿಕ್ಕಿದ್ದಾಳೆ. ಹಾಗೆ ಮುದ್ದಾದ.
ಓ ಪ್ರಿಯತಮೇ, ಓ ಪ್ರಿಯತಮೇ, ಕರುಣೆಯ ತೋರೆಯ, ಕರುಣೆಯ ತೋರೆಯ, ಸನಿಹಕ್ಕೆ ಬಾರೆಯ, ಪ್ರೀತಿಯ ಸರಿ ಇದೆಯಾ ಪ್ರದೀಪ? ಸರಿ ಇದೆಯಾ? ಗುಲಾಬಿ ಹೂ ಮುಡ್ಸೋದು ಕರೆಕ್ಟ್ ಇದೆಯಾ?
ನನ್ನ ಹೆಸರು ವೀಣಾ ಸಂತೋಷ್. ನನ್ನ ಯಜಮಾನರು ಸಂತೋಷ್ ಕುಮಾರ್. ಇವರು ಸೈನ್ ಬೋರ್ಡ್, ಬ್ಯಾನರ್ ಬಿಸ್ನೆಸ್ ಮಾಡ್ತಿದ್ದಾರೆ. ಅವರ ಹವ್ಯಾಸ ಅಂದರೆ ಸಿಂಗಿಂಗ್. ಮತ್ತು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಫ್ಯಾಮಿಲಿ ಅಂದರೆ ತುಂಬ ಅಟ್ಯಾಚ್ಮೆಂಟ್ ಅವರಿಗೆ.
ಹತ್ತೊಂಬತ್ತು ವರ್ಷದಿಂದ ಮನೆಯಲ್ಲಿ ಏನೋ ಸಣ್ಣ ಪುಟ್ಟ ಎಲ್ಲ ಇರ್ತದೆ, ಅದನ್ನೆಲ್ಲ ನಾವು ಮ್ಯಾನೇಜ್ ಮಾಡಿಕೊಂಡು ಹತ್ತೊಂಬತ್ತು ವರ್ಷದಿಂದಲೂ ಒಂದೇ ಮನೆಯಲ್ಲಿ ಒಟ್ಟಿಗೆ ಇದ್ದದ್ದು ಇವಳು ಬಂದ ಮೇಲೆ. ಹಾಗೆ ಇವಳು ಎಲ್ಲರೂ ಹೇಳಿದಾಗೆ ಅಡಿಗೆ ಎಲ್ಲರೂ ಎಲ್ಲರೂ ಮಾಡ್ತಾರೆ, ಬಟ್ ಒಳ್ಳೆ ಅಡಿಗೆ ಇವಳು ಇವಳು ಕೂಡ ಮಾಡ್ತಾರೆ. ಬಟ್ ಇದು ಈ ತುದಿಯಲ್ಲಿ ಸ್ವಲ್ಪ ಕೋಪ ಜಾಸ್ತಿ ಇರ್ತದೆ ಯಾವಾಗಲೂ.
ಸರ್, ಮೂಗಿನ ತುದಿಯಲ್ಲಿ ಕೋಪ ಜಾಸ್ತಿ ಅಂತ ಸತ್ಯವನ್ನು ಹೇಳ್ತಾರೆ ವಿಘ್ನೇಶ್. ಗೊತ್ತಿಲ್ಲ ಪರಿಣಾಮ ಏನಾಗುತ್ತೋ ಗೊತ್ತಿಲ್ಲ ನನಗೆ, ಬಟ್ ಪ್ರೀತಿ ಮಾಡ್ತಾರೆ ಖಂಡಿತ.
ಮತ್ತೆ ನನ್ನ
ಸರ್, ಜಗಳ ಮಾಡ್ಕೊಂಡಾಗ ಮೊದಲು ಯಾರು ಕಾಂಪ್ರಮೈಸ್ ಮಾಡ್ತಾರೆ ನಿಮ್ಮಲ್ಲಿ?
ನಾನೇ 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 ಆಗಿರ್ತೇನೆ.
ನೀವೇ ಮಾಡಬೇಕು, ಪ್ರಾರಬ್ಧ ಇದು.
ಮತ್ತೆ ನನ್ನ ಪ್ರೊಫೆಷನಿಗೆ ನೈಟ್ ಎಲ್ಲ ತುಂಬಾ ವರ್ಕ್ ಇರ್ತದೆ, ಹೊರ ಸೈಟಲ್ಲೆಲ್ಲ ಇರ್ತದೆ. ಹಾಗೆ ನೈಟ್ ಮೂರು ಗಂಟೆ ಆದ್ರೂ ಕೂಡ, ಮೂರು ಗಂಟೆ ಆದ್ರೂ ಕೂಡ ಇವಳು ಫೋನ್ ಬರ್ತಾಳೆ, ಎಲ್ಲಿದ್ದೀರಿ ಎಲ್ಲಿದ್ದೀರಿ ಅಂತ ಹೇಳ್ತೇವೆ, ಬರ್ತೀವಿ ಅಂತ. ಹಾಗೆ ಒಳ್ಳೆ ಕೇರ್ ಮಾಡ್ತಾಳೆ. ಮತ್ತೆ ಬಿಸ್ನೆಸ್ ಅಲ್ಲಿ ಕೂಡ ನನ್ನ ಆಫೀಸಲ್ಲಿ ಪ್ರಿಂಟಿಂಗ್ ಬಿಡ್ಲಿಕ್ಕಿದ್ರೆ, ಈಗ ಡೇ ಟೈಮಲ್ಲಿ ಸ್ಟಾಫ್ ಇರ್ತಾರೆ, ನೈಟ್ ಅರ್ಜೆಂಟ್ ಇದ್ರೆ ಇವಳೇ ಬಂದು ಪ್ರಿಂಟ್ ಕೊಡ್ತಾಳೆ, ಡಿಸೈನ್ ಸಹ ಕಲಿಸ್ತಾಳೆ ನನ್ನೊಟ್ಟಿಗೆ.
ಬಾಳಿಗೆ ನೀ ಜೊತೆಯಾದೆ, ಹೊಸ ಆನಂದ ನೀನಿಂದು ತಂದೆ, ಹೊಸ ರಾಗ ಹೊಸ ರಾಗ ಹೊಸ ಭಾವಗೀತೆಯು ನೀನಾದೆ, ಹೊಸ ಬಾಳಿಗೆ ನೀ ಜೊತೆಯಾದೆ, ಹೊಸ ಆನಂದ ನೀನಿಂದು ತಂದೆ. ದೇವರೇ.